ಉಳ್ಸಿರೋಳೆ ನೀನು. ಮಂಗಗಳು ಬಂದಾಗೆಲ್ಲ ಓಡಿಸಿ ಓಡಿಸಿ ಉಳ್ಸಿದ್ಯಾ? ತಿನ್ಕೊಬಿಡು, ಚೆನ್ನಾಗಿದೆ, ತಿನ್ಕೊಳವಾ. ಏಯ್ ಸೂಪರ್ ಸೂಪರ್ ಇದೆ. ಹಾ, ಎಲ್ಲಿ ಓಡು ಓಡು ಓಡು, ತಿನ್ಕ ತಿನ್ಕ ತಿನ್ಕ. ಚೆನ್ನಾಗಿತ್ತು ಚೆನ್ನಾಗಿತ್ತು, ಎಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ. Dragon, thank you thank you ಕಣವ Dragon ಉಳಿಸಿರೋದಕ್ಕೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು Dragon ಫ್ರೂಟ್ಸ್ ಬಗ್ಗೆ ಅಪ್ಡೇಟ್ನ ತೊಗೊಂಡು ಬಂದಿದ್ದೀನಿ. ಆ ಹಿಂದಿನ ವಿಡಿಯೋದಲ್ಲಿ Dragon ಫ್ರೂಟ್ಸ್ನ ಮುಂಭಾಗದಲ್ಲಿ ಈ ರೀತಿ ಕಟ್ ಮಾಡಿದರೆ ಹಣ್ಣು ಬರುತ್ತೆ ಅಂತ ಹೇಳಿ ಹೇಳಿ ವಿಡಿಯೋನು ಕೂಡ ಹಾಕಿದ್ದೆ. ಅದನ್ನು ಕಟ್ ಮಾಡಿರೋದನ್ನು ಕೂಡ ತೋರಿಸಿದ್ದೆ. ಈಗ ಸಣ್ಣ ಸಣ್ಣ ಮೊಗ್ಗುಗಳಾಗಿತ್ತು. ಆ ಸಣ್ಣ ಸಣ್ಣ ಮೊಗ್ಗುಗಳು ಬಂದಿದ್ರಿಂದ ನಾನು ನಮ್ಮ ಊರಲ್ಲಿ ತುಂಬ ಮಂಗಗಳು ಅಂದರೆ ಮಂಗಗಳಿದೆ, ಬೆಕ್ಕುಗಳ ಕಾಟನೂ ತುಂಬ ಇದೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ರೀತಿಯಾಗಿ ಗ್ರೀನ್ ನೆಟ್ಟನ್ನು ಕಟ್ಟಿದ್ದೆ.
Dragon ಫ್ರೂಟು ಸೇಫ್ಟಿ ಮಾಡಿದ್ದೀನಿ, ಇಲ್ಲ ಅಂದರೆ ಎಲ್ಲ ಹಾಳಾಗುತ್ತೆ ಅಂತೇಳ್ಬಿಟ್ಟು ಮಂಗಗಳು ಬಂದು ಎಲ್ಲ ಕಿತ್ತಾಕ್ತವೆ ಅಂತೇಳಿ ಸೇಫ್ಟಿ ಮಾಡಿದ್ದೆ. ಈ ಥರ ಗ್ರೀನ್ ನೆಟ್ ಕಟ್ಟಿದ್ದೆ. ಹಾಗಾಗಿ ಮೂರು ಹಣ್ಣು ಉಳಿದಿದೆ. ಇಲ್ಲಿ ಒಂದು ಕೆಳಗಡೆ ಒಂದಿತ್ತು, ಅದು ಹೋಯ್ತು. ಮೂರಿದೆ ಸದ್ಯಕ್ಕೆ. ಎಲ್ಲ ಸಣ್ಣ ಸಣ್ಣದ ಮೊಗ್ಗೆಲ್ಲ ಬಿದ್ದೋಯ್ತು. ಈಗ ಸದ್ಯಕ್ಕೆ ಮೂರು ಸಿಗುತ್ತೆ, ನೋಡಬೇಕು. ಇನ್ನೇನದು ಮೂರು ಒಟ್ಟಿಗೆ ಫ್ಲವರ್ ಆಗುತ್ತಾ ಒಂದಾಗತ್ತಾ ನೋಡ್ಬೋದು, ನೋಡಬೇಕು. ನನಗೇನೋ ಇವತ್ತು ಎರಡು ಫ್ಲವರ್ ಆಗ್ಬೋದು ಅನಿಸ್ತಾ ಇದೆ, ನೋಡೋಣ. ಈ ರೀತಿ ಸೇಫ್ಟಿ ಮಾಡಿದ್ದೀನಿ. ಇದು ನಿನ್ನೆ ರಾತ್ರಿ ಹರಳುಬಿಟ್ಟಿದೆ, ನಾನು ವಿಡಿಯೋ ಮಾಡ್ಕೊಳ್ಳೋದು ಮರ್ತುಬಿಟ್ಟೆ. ಹಾಗಾಗಿ ಎರಡು ಹರಳುಬಿಟ್ಟಿದೆ. ಇಲ್ಲೊಂದು ಅರಳಿದೆ, ಮತ್ತು ಇವತ್ತೊಂದು ಅರಳುತ್ತೆ. ಇದು ಮುಂದ್ಗಡೆದು ವಿಡಿಯೋ ಮಾಡ್ಕೋಬೇಕು, ನೋಡ್ತೀನಿ. ನೆನಪಾದರೆ ಖಂಡಿತ ವಿಡಿಯೋ ಮಾಡ್ತೀನಿ. ನೋಡಿ, ಮೂರೇ ಇರೋದು ಇವಾಗ. ಎಷ್ಟು ಚಂದ ಇದೆ ನೋಡಿ, ಹೇಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಈಗ ಇನ್ನೊಂದು ಅರಳಬೇಕು. ಎರಡು ನಿನ್ನೆನೆ ಅರಳಬಿಟ್ಟಿದೆ, ಇನ್ನೊಂದು ಇವತ್ತು ಅರಳುತ್ತೆ.
ನೋಡಿ, ಈ ರೀತಿ ಕರ್ಟನ್ ಕಟ್ಟಿ ಸೇಫ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಮಗೆ ಮಂಗಗಳ ಕಾಟ, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಹಣ್ಣು ತಿನ್ನೋಕ್ಕಾಗಲ್ಲ, ಹೂನಲ್ಲೇ ಕಿತ್ತಾಕ್ಬಿಡ್ತಾಯಿದ್ವು ಒಂದೊಂದು ಸಲ. ಈ ಸತಿ ಈ ರೀತಿ ಕರ್ಟನ್ ಕಟ್ಟಿ ಸೇಫ್ ಮಾಡಿರೋದ್ರಿಂದ ಎರಡು ಹಣ್ಣು, ಸಾರಿ ಮೂರು ಹಣ್ಣು ಸಿಗ್ತಾಯಿದೆ ನೋಡಿ. ಈ ರೀತಿಯಾಗಿ ಸೇಫ್ ಮಾಡ್ಕೊಂಡಿದ್ದೀನಿ. ಇನ್ನು ಹಣ್ಣಾಗಬೇಕು, ಕಾಯಿನಲ್ಲಿದೆ.
ಹೂವಾಗಿ ಅರಳಿ ಹೋದ್ಮೇಲೆ ಕಾಯಿ ಆಗಿತ್ತು, ಈಗ ಹಣ್ಣಿಗೆ ಟರ್ನ್ ಆಗಿದೆ. ಸ್ವಲ್ಪ ಹಣ್ಣಾಗೋದಕ್ಕೆ ಅಂತೇಳಿ ಕಲರ್ ಬರ್ತಾ ಇದೆ. ಇವಾಗ ಇನ್ನೂ ಸ್ವಲ್ಪ ಒಳಗಡೆಯಿಂದ ಕೈ ಹಾಕಿ ಕಿತ್ಬಿಡುತ್ತೆ ಅಂತೇಳಿ ಮತ್ತೇನು ಕೂಡ ಗ್ರೀನ್ ನಟ್ನ ಕಟ್ಟಿತ್ತು. Video ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಎಲ್ಲಿ ಜಾಗ ಸಿಗುತ್ತೆ, ಎಲ್ಲಿಂದ ಹಣ್ಣನ್ನು ನಾನು ನಿಮಗೆ ತೋರಿಸ್ಬೋದು ಅಂತೇಳಿ ನಾನು ಎಲ್ಲ ಕಡೆಯಿಂದನೂ ಟ್ರೈ ಮಾಡ್ತಾಯಿದ್ದೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಕಲರ್ ಬರ್ತಾ ಇದೆ. ಈ ರೀತಿ ಕಲರ್ ಬಂದಮೇಲೆ ಒಂದು ವಾರದಲ್ಲೇ ಹಣ್ಣಾಗ್ಬಿಡುತ್ತೆ, ಬೇಗ ಹಣ್ಣು ಸಿಕ್ಬಿಡುತ್ತೆ. ಏನೇ ಅಂದ್ರೂ ಒಂದೂವರೆ ತಿಂಗಳು ಬೇಕೇ ಬೇಕಾಗುತ್ತೆ ಡ್ರ್ಯಾಗನ್ನು ಹಣ್ಣಾಗೋದಕ್ಕೆ. ಕಾಯಿ ಕಚ್ಚಿ ಫ್ಲವರ್ ಆಗಿ ಹೂ ಬಿಟ್ಟು ಹಣ್ಣಾಗೋಷ್ಟ್ರೊಳಗಡೆ ಅಷ್ಟು ಟೈಮ್ ತೊಗೊಳುತ್ತೆ.
Dragon ಫ್ರೂಟ್ಸ್ನ ನಾವು ಈಸಿಯಾಗಿ ಬೆಳ್ಕೋಬೋದು. ನಾನು ನರ್ಸರಿಯಿಂದ ತೊಗೊಂಡು ಬಂದಿದ್ದು. ಇದು ಏನು ಒಂದೇ ಒಂದು ಸ್ಟೆಮ್ ಇದೆ ನೋಡಿ, ಇದೊಂದು ಸ್ಟೆಮ್ ಅಷ್ಟೇ ನಾನು ತೊಗೊಂಡು ಬಂದಿದ್ದು. ಇದರಿಂದ ಇಷ್ಟು ಪಾರ್ಟೇಷನ್ ಆಗಿ ಎಲ್ಲ ಕಡೆ ಈ ಥರ ಪಾರ್ಟೇಷನ್ ಆಗಿತ್ತು. ಇದೊಂದು ಮತ್ತು ಇಲ್ಲಿ ಒಂದೇ ಒಂದು ಹಾಗೆ ಗ್ರೋ ಆಗಿ ನೋಡಿ ಇಲ್ಲಿವರೆಗೂ ಬಂದು ಇವತ್ತು ಇಲ್ಲಿ ಇಷ್ಟು ಎಲ್ಲ ಈ ಥರ ಕೌಡಾಡ್ಕೊಂಡು ಹೋಗ್ತಾ ಇದೆ. ನಿಮಗೆ ಗೊತ್ತಿರೋವಂಥವ್ರು ಯಾರಾದರೂ ಇದ್ದು ಕೊಡ್ತಾರೆ ಅಂದರೆ ನೀವು ಬರೇ ಈ ಇದೊಂದನ್ನೇ ಸಾಕು, ಇದೊಂದು ಕಡ್ಡಿ ತೊಗೊಂಡೋಗಿ ನೀವು ನೆಟ್ಟಿದ್ರೂ ಕೂಡ ಕ್ಲೀನಾಗಿ ಮನೆಯಲ್ಲಿ ಬೆಳ್ಕೋಬೋದು, ಚೆನ್ನಾಗಿ ಕೂಡ ಬರುತ್ತೆ. ಇದೊಂದು ಸಾಕು ನಿಮಗೆ. ಇದೊಂದನ್ನು ಕೂಡ ನೀವು ತೊಗೊಂಡೋಗಿ ಹಾಕ್ಕೋಬೋದು. ಹಾಕ್ಕೊಂಡ್ರೆ ಈಸಿಯಾಗಿ ಮನೆಯಲ್ಲಿ ಗ್ರೋ ಬ್ಯಾಗ್ ಇರ್ಬೋದು, ಬಕೆಟ್ ಇರ್ಬೋದು, ಇಲ್ಲ ಅಂದರೆ ಮನೆಯಲ್ಲಿರ್ತಕ್ಕಂಥ ಚೀಲಗಳಿಗೇ ಮಣ್ಣು ತುಂಬಿಟ್ಟು ನೆಟ್ಟಿದ್ರೂ ಕೂಡ ಈಸಿಯಾಗಿ ಈ Dragon ಫ್ರೂಟ್ಸ್ನ ನೀವು ಬೆಳ್ಕೋಬಹುದು. ಮತ್ತು ನೋಡಿ, ಇಷ್ಟು ಹೋಗಿ ಪಾರ್ಟಿಷನ್ ಆಗಿ ಇವತ್ತು ಇಷ್ಟು ಹಣ್ಣಾಗಿದೆ. Dragon ಫ್ರೂಟ್ಸ್ ಕಾಣಿಸ್ತಿದೆಯಾ ನಿಮಗೆ? ನಾನು ಸ್ವಲ್ಪ ನೆಟ್ ಕಟ್ಬಿಟ್ಟಿದ್ದೀನಿ. ನಮಗೆ ಮಂಗಗಳ ಹಾವಳಿ ತುಂಬ ಇದೆ, ಏನೂ ಬೆಳೆಯೋದಕ್ಕಾಗಲ್ಲ, ಏನೂ ತೊಗೊಳೋದಕ್ಕಾಗಲ್ಲ. ನೋಡಿ, ಈ ರೀತಿಯಾಗಿ Dragon ಫ್ರೂಟ್ಸು ಹಣ್ಣಿಗೆ ಬಂದಿದೆ. ಇನ್ನು ಒಂದೆರಡು ದಿನ ಸಾಕು, ಹಣ್ಣಾಗತ್ತೆ. ಈ ಥರ ಬೆಳ್ಕೋಬೋದು ಮನೆಯಲ್ಲಿ. ಒಂದೇ ಅಲ್ಲ, ಇಲ್ಲೂ ಒಂದಿದೆ ಹಣ್ಣು, ಕಾಣಿಸ್ತಾ ಇಲ್ಲ ನೋಡಿ, ಇಲ್ಲೊಂದಿದೆ ಹಣ್ಣು, ಕಾಣಿಸ್ತಾ ಇದೆಯಾ? ಅದೊಂದು ಹಣ್ಣಿಗೆ ಬಂದಿದೆ. ಒಂದೇ ಸಲ ಮೂರು ಹೂವು ಬಿಟ್ಟಿತ್ತು, ಹಾಗಾಗಿ ಇದು ಕೂಡ ಹಣ್ಣಿಗೆ ಬಂದಿದೆ. ಬಟ್ ಎಲ್ಲ ಹಣ್ಣಿಗಿನ್ನ ಈ ಹಣ್ಣು ಸ್ವಲ್ಪ ಚಿಕ್ಕದು ಬರುತ್ತೆ. ಈ ಎರಡು ಸ್ವಲ್ಪ ಹಣ್ಣುಗಳು ದಪ್ಪ ಇದೆ. ಈ ಎರಡು ಈ ಎರಡು ಹಣ್ಣುಗಳು ನೀವೇನು ನೋಡ್ತಾ ಇದ್ದೀರಾ?
ಇಲ್ಲಿರೋ ಹಣ್ಣು ಸ್ವಲ್ಪ ದಪ್ಪ ಇದೆ, ಮತ್ತು ಅಲ್ಲಿ ಕಾಣಿಸ್ತಾ ಇರೋ ಹಣ್ಣು ಸ್ವಲ್ಪ ದಪ್ಪ ಇದೆ, ಮತ್ತು ಈ ಹಣ್ಣು ಮಾತ್ರ ಸಣ್ಣ ಇದೆ ನೋಡಿ. ಈ ಹಣ್ಣು ಮಾತ್ರ ಸಣ್ಣ ಇದೆ, ಉಳಿದಿದ್ದೆಲ್ಲ ಚೆನ್ನಾಗಿ ಗ್ರೋತ್ ಆಗಿದೆ. ನಾನು Dragon ಫ್ರೂಟ್ಸ್ ಹಾಕಿ ಮೂರು ವರ್ಷ ಆಯಿತು. ಇನ್ನು ಲೆಂತ್ ಆಗಿ ಹೋಯಿದ್ರೆ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಮೇಲ್ಗಡೆ ಎಲ್ಲ ಸ್ವಲ್ಪ ಕಟ್ ಮಾಡಿಬಿಟ್ಟಿದ್ದೆ. ಮತ್ತು ಕೇಳಿದವ್ರಿಗೂ ಕೂಡ ನಾನು ತುಂಬ ಕೊಟ್ಟಿದ್ದೀನಿ ನೋಡಿ. ಈಸಿಯಾಗಿ ಮನೆಯಲ್ಲೇ ಈ ರೀತಿಯಾಗಿ ಲೋ ಮೇಂಟೆನೆನ್ಸಲ್ಲೇ Dragon ಫ್ರೂಟ್ಸ್ನ ಬೆಳ್ಕೋಬಹುದು. ಇಲ್ಲೂ ಕೂಡ ಪಾರ್ಟೇಷನ್ ಆಗಿ ಇಲ್ಲಿ ನೋಡಿ ಈ ಥರ ಹೋಗ್ತಾ ಇದೆ. ಕವಳು ಕವಲು ಕವಲು ಹೊಡೆದು ಈ ರೀತಿಯಾಗಿ ಬಂದಿದೆ. ಇದು ಕೂಡ ಕಡಿಮೆ ಮೇಂಟೆನೆನ್ಸಲ್ಲೇ ನಮ್ಮ ಮನೆಯಲ್ಲಿ ಸಿಗ್ತಕ್ಕಂಥ ಕಿಚನ್ ವೇಸ್ಟನ್ನೇ ಕೂಡ ಹಾಕ್ಕೊಂಡು ಬೆಳ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಬಾಳೆಹಣ್ಣಿನ ಸಿಪ್ಪೆನ ಹಾಕಿದ್ದೆ. ಈ ರೀತಿ ಬಾಳೆಹಣ್ಣಿನ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ತರಕಾರಿ ಸಿಪ್ಪೆಗಳು ಏನು ಸಿಗುತ್ತೆ ಅದನ್ನು ಹಾಕ್ಕೊಂಡೆ ಈ ಒಂದು ನೀರಿನ ಕ್ಯಾನ್, ಇಪ್ಪತ್ತು ಲೀಟ್ರ್ ನೀರಿನ ಕ್ಯಾನ್ ಏನು ಬರುತ್ತೆ ಅದರಲ್ಲಿ ಹಾಕಿರೋದು. ಮೂರು ವರ್ಷ ಆಗಿದೆ, ಇದರಲ್ಲೇ ಇದೆ. ಒಂದು ಸಲ ಮಾತ್ರ ರೀಪಾಟ್ ಮಾಡಿದೆ, ಯಾಕೋ ಹಣ್ಣು ಬರಲಿಲ್ಲ, ಒಂದು ವರ್ಷ ಆಯಿತು ಅಂಥೇಳಿ. ರೀಪಾಟ್ ಮಾಡಿದ್ಮೇಲೆ ಕಾಯಿ ಬಂತು, ಹಣ್ಣಾಗಿದೆ. ಹೋದ ವರ್ಷವೂ ಹಣ್ಣು ತೊಗೊಂಡಿದ್ದೆ, ಅಂದರೆ ಐದು ಹಣ್ಣು ಬಿಟ್ಟಿತ್ತು ಹೋದ ವರ್ಷ. ಆದರೆ ನನಗೆ ಸಿಕ್ಕಿದ್ದು ಒಂದೇ ಒಂದು, ಮಂಗಗಳೆಲ್ಲ ಕಿತ್ಬಿಟ್ಟಿದ್ದು. ಆದರೆ ಈ ಸಲ ಅದಕ್ಕೆ ಈ ಥರ Dragon ಫ್ರೂಟ್ಸ್ನ ತೊಗೋಬೇಕು ಅಂತೇಳ್ಬಿಟ್ಟು ನಾನು ಈ ಥರ ನೆಟ್ಟೆಲ್ಲ ಕಟ್ಟಿ ಸ್ವಲ್ಪ ಮೇಂಟೈನ್ ಮಾಡಿದ್ದಕ್ಕೆ ಮೂರು ಹಣ್ಣು ಸಿಕ್ಕಿದೆ. ಮತ್ತು ಇಲ್ಲಿ ಒಂದು ಕಾಯಿ ಆಗಿತ್ತು, ಈ ಜಾಗದಲ್ಲೂ ಕೂಡ ಮೊಗ್ಗಾಗಿತ್ತು. ಬಟ್ ಇದು ಯಾರಾದರೂ ಮುಟ್ಟಿದ್ರೋ ಏನೋ ಗೊತ್ತಿಲ್ಲ, ಹೋಯಿತು. ಇಲ್ಲಿ ಇಲ್ಲೂ ಒಂದು ಹೂವರೆಗೂ ಬಂದು ಆಮೇಲೆ ಬಿದ್ದೋಯ್ತು. ಈ ಜಾಗದಲ್ಲಿ ಒಂದು ಬಂದಿತ್ತು ನೋಡಿ, ಕಾಣಿಸ್ತಿದೆಯಲ್ಲ, ಈ ಜಾಗದಲ್ಲಿ ಬಂದಿತ್ತು ನೋಡಿ. ಇದು ಎಷ್ಟು ಸ್ಟೆಮ್ ಕೂಡ ಎಷ್ಟು ಸಣ್ಣದಿದೆ ಗೊತ್ತಾ, ಆದರೂ ಕೂಡ ಇಲ್ಲಿ ಹಣ್ಣು ಬಂದಿತ್ತು ನೋಡಿ. ಈಸಿಯಾಗಿ ಲೋ ಮೇಂಟೆನೆನ್ಸಲ್ಲಿ ನಾವು ಮನೆಯಲ್ಲೇ ಯಾವುದೇ ಥರದ ಕೆಮಿಕಲ್ ಇಲ್ಲದೇ Dragon ಫ್ರೂಟ್ಸ್ನ ಬೆಳ್ಕೊಂಡು ತಿನ್ಬೋದು. ಸ್ವಲ್ಪ ಜಾಗ ಇದ್ದರೂ ಸಾಕು, ಹಾಕ್ಕೋಬೋದು.
ನೋಡಿ, ಇದು ಇವಾಗ ಫುಲ್ ಹಣ್ಣಾಗೋಗಿದೆ. ನಾನು ಈ ಹಣ್ಣನ್ನು ಗೌರಿ ಹಬ್ಬದ ಹಿಂದಿನ ದಿನ ಹಾರ್ವೆಸ್ಟ್ ಮಾಡಿಕೊಂಡೆ. ನೋಡಿ, ಫುಲ್ ಮೂರು ಒಂದೇ ಸಲ ಹಣ್ಣಾಗ್ಬಿಟ್ಟಿತ್ತು. ಇವತ್ತು ಹಣ್ಣನ್ನು ಹಾರ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಬಂದಿದ್ದೆ. ತುಂಬ ಮಂಗಗಳು ಬಂದುಬಿಟ್ಟಿದ್ದು, ಸುಮಾರು ಇಪ್ಪತ್ತೈದರಿಂದ ಒಂದು ಮೂವತ್ತೈದರ ಮೇಲಿದ್ದು. ಅವಷ್ಟು ಬಂತು ಅಂದಾಗ ನಾನು ಓಡಿಸೋದಕ್ಕೂ ಕೂಡ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಣ್ಣನ್ನು ಹಾರ್ವೆಸ್ಟ್ ಮಾಡ್ಕೊಂಬಿಡೋಣ, ಹೇಗಿದ್ರು ಹಣ್ಣಾಗಿದೆಯಲ್ಲ, ಕಲರ್ ಬಂದಿದೆ, ಅಥವಾ ಹಣ್ಣಾಗಿಲ್ಲ ಅಂದರೆ ಇನ್ನೊಂದೆರಡು ದಿನ ಹಾಗೆ ಇಡ್ಬೋದು ಅಂದ್ಕೊಂಡು ನೋಡಿದ್ರೆ ತುಂಬ ಹಣ್ಣಾಗ್ಬಿಟ್ಟು ಆಲ್ರೆಡಿ ಅದಕ್ಕೆ ಇರುವೆಗಳು ಎಲ್ಲ ಬರ್ತಾಯಿತ್ತು. ಹಣ್ಣಂತೂ ಕ ಚೆನ್ನಾಗಿ ಹಣ್ಣೇ ಆಗ್ಬಿಟ್ಟಿದೆ ನೋಡಿ. ನಾನು ಇನ್ನೂ ಒಂದೆರಡು ದಿನ ಬೇಕು ಅನ್ಕೊತಾ ಇದ್ದೆ. ಸೈಡ್ ಸೈಡು ಸ್ವಲ್ಪ ಗ್ರೀನ್ ಎಲ್ಲ ಕಾಣಿಸ್ತಾ ಇದೆ ಇದಕ್ಕೆ, ಬಟ್ ಆದರೆ ಮುಟ್ಟಿ ನೋಡಿದ್ರೆ ಕಂಪ್ಲೀಟಾಗಿ ಹಣ್ಣೇ ಆಗಿಬಿಟ್ಟಿತ್ತು. ನೀವೇ ನೋಡ್ತಿದ್ದೀರಾ ಎಷ್ಟು ಕಲರ್ ಕಾಣಿಸ್ತಿದೆ ಅಂತ. ಮತ್ತು ನಾನು ಅದನ್ನು ಗೌರಿ ಹಬ್ಬದ ದಿನ ದೇವರಿಗೆ ಪೂಜೆಗೆ ಇಟ್ಟು ನೈವೇದ್ಯಕ್ಕೆ ಅಂತೇಳಿ ಇಟ್ಟು ಪೂಜೆ ಮಾಡಿದೆ. ಫಸ್ಟು ಫಲ ಬಂದಿದೆ. ಹಾಗಾಗಿ ಈ ಸಲ ನನಗೆ ಗಾರ್ಡನಲ್ಲಿ ಯಾವುದೇ ಥರದ ಹಣ್ಣುಗಳು ಸಿಗಲಿಲ್ಲ. ಫ್ಯಾಷನ್ ಫ್ರೂಟ್ಸ್ ಹಾಕಿದೆ, ಫ್ಯಾಷನ್ ಫ್ರೂಟ್ಸು ಬರಲಿಲ್ಲ. ಸ್ಟಾರ್ ಫ್ರೂಟ್ಸ್ ಹಾಕಿದೆ, ಸ್ಟಾರ್ ಫ್ರೂಟ್ಸು ಬರಲಿಲ್ಲ ಈ ಸಲ. ಅದಕ್ಕೋಸ್ಕರ ಏನು ಮಾಡಿದೆ, Dragon ಫ್ರೂಟ್ ಸಿಕ್ಕಿದೆ, ಅದು ಹಬ್ಬದ ಟೈಮ್ನಲ್ಲಿ ಸಿಕ್ಕಿದೆ ಅಂತೇಳಿ ದೇವರಿಗಿಟ್ಟು ಮನೆಯಲ್ಲೇ ನೈವೇ ಅಂದರೆ ನೈವೇದ್ಯಕ್ಕಿಟ್ಟು ರಾತ್ರಿ ಇದನ್ನು ತೆಗೆದಿದ್ದೆ. ತೆಗೆದು ಈಗ ಕಟ್ ಮಾಡ್ತಾ ಇದ್ದೆ. ಭಾಳ ಖುಷಿ ಆಗ್ತಾ ಇತ್ತು. ಕಟ್ ಮಾಡ್ತಾ ಇದ್ರೇ ಕೈಗೆಲ್ಲ ಕಲರ್ ಅಂಟ್ಕೊಳ್ತಾ ಇತ್ತು. ನ್ಯಾಚುರಲ್ ಕಲರು ಮಾತ್ರ ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಯಾವುದೇ ಥರದ್ದು ಕೆಮಿಕಲ್ ಇಲ್ದೇ ಕಿಚನ್ ವೇಸ್ಟು ಮತ್ತು ಹಸುವಿನ ಗೊಬ್ಬರ ಹಾಕಿ ಬೆಳೆದಿರೋದ್ರಿಂದ ಆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ಈಸಿಯಾಗಿ ಸಿಪ್ಪೆ ಕೂಡ ತೆಗೆದೆ. ಸಿಪ್ಪೆ ಕೂಡ ತೆಗೆದು ಅದನ್ನು ಕಟ್ ಮಾಡ್ತಾ ಇದ್ದೆ. ನೋಡ್ತಾ ಇದ್ರೇ ಭಾಳ ಅಂದರೆ ಭಾಳ ಖುಷಿ ಆಗ್ತಾ ಇತ್ತು. ಎಷ್ಟೋ ಖುಷಿ ಆಗುತ್ತಲ್ವ, ನಾವೇ ಬೆಳೆದು ನಾವೇ ಇದನ್ನು ತಿನ್ನುವಾಗಂತೂ ಏನು ಕೊಟ್ಟರು ಸಾಕಾಗಲ್ಲ, ಅಷ್ಟು ಖುಷಿ ಸಂತೋಷ ಆಗತ್ತೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಸಂತೋಷ ಆಯಿತು. ಆದರೆ ಹೊರಗಡೆಯಿಂದ ತೊಗೊಂಬಂದು ತಿನ್ನೋದ್ರಲ್ಲಿ ಅಷ್ಟು ಸಂಭ್ರಮ ಅನಿಸೋದೇ ಇಲ್ಲ. ಆದರೆ ಇದನ್ನು ಇದನ್ನು ನಾವೇ ಬೆಳೆದು ತಿನ್ನಬೇಕಾದ್ರೆ ಅಷ್ಟು ಸಂಭ್ರಮ ನನಗಂತೂ ತುಂಬ ಅಂದರೆ ತುಂಬ ಸಿಕ್ತು. ತುಂಬ ಟೇಸ್ಟಿಯಾಗಿತ್ತು. ಎಷ್ಟು ಸೇಫ್ಟಿ ಮಾಡಿದರೂ ಒಂದೊಂದು ಸಲ ಮಂಗಗಳು ಬಂದುಬಿಡ್ತಾ ಇದ್ದವು. ಆವಾಗ ನಮ್ಮ ಪಾರು ತುಂಬ ಗಲಾಟೆ ಮಾಡ್ತಾಯಿದ್ಲು. ತುಂಬ ಗಲಾಟೆ ಮಾಡಿದಾಗ ಓ ಮಂಗ ಬಂದಿದೆ ಅಂತ ಗೊತ್ತಾಗಿ ಆಗ ಆಚೆ ಹೋಗ್ತಾ ಇದ್ದೆ. ಆಚೆ ಹೋಗಿ ಓಡಿಸಿ ಉಳಿಸಿರೋದ್ರಿಂದ ನನಗೆ ಮೂರು Dragon ಫ್ರೂಟ್ಸ್ ಸಿಕ್ತು. ತುಂಬ ಖುಷಿನೂ ಕೂಡ ಆಯಿತು. ಅದ್ರ ಜೊತೆಗೆ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಲೂ ಅನ್ನಿಸ್ತು. ಮತ್ತು ಈಸಿಯಾಗಿ ಕೂಡ ಕಡಿಮೆ ಮೇಂಟೆನೆನ್ಸಲ್ಲಿ Dragon ಫ್ರೂಟ್ಸ್ನ ಮನೆಯಲ್ಲೇ ಈಸಿಯಾಗಿ ಬೆಳ್ಕೋಬೋದು, ಜಾಗ ಇತ್ತು ಅಂದರೆ. ಆದರೆ ನನ್ನ ಹತ್ರ ಪಿಂಕ್ ಕಲರ್ ಇದೆ, ಬೇರೆ ಕಲರ್ನು ತಂದು ಹಾಕೋಬೇಕು ಅಂದ್ಕೊಂಡಿದ್ದೀನಿ. ಜಾಗದ ಅಭಾವದಿಂದ ಸದ್ಯಕ್ಕೀಗ ಒಂದನ್ನೇ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching.
ಉಳ್ಸಿರೋರೇ ನೀನು. ಮಂಗಗಳು ಬಂದಾಗೆಲ್ಲ ಓಡಿಸಿ ಓಡಿಸಿ ಉಳ್ಸಿದ್ಯಾ? ತಿನ್ಕೊಬಿಡು, ಚೆನ್ನಾಗಿದೆ, ತಿನ್ಕೊಳವಾ. ಏಯ್ ಸೂಪರ್ ಸೂಪರ್ ಇದೆ. ಹಾಂ, ಎಲ್ಲಿ ಓಡು ಓಡು ಓಡು, ತಿನ್ಕ ತಿನ್ಕ ತಿನ್ಕ. ಚೆನ್ನಾಗಿತ್ತು ಚೆನ್ನಾಗಿತ್ತು. ಎಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ dragon. Thank you thank you ಕಣಮ್ಮ Dragon ಉಳಿಸಿರೋದಕ್ಕೆ. ಚಾಣ ಬಂಗಾರ.